dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಧರ್ಮಾಧಿಕಾರಿಗಳು ಮಾತಾಡಿದ್ದಾರೆ. ತಮ್ಮ ಹರಿತವಾದ ಮಾತಿನ ಮೂಲಕ ಅಪಪ್ರಚಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಹಾಗೆಯೇ ಸನ್ನಿಧಿಯ ಕಳಂಕ ನಿವಾರಣೆಗೆ ಭಕ್ತರು ಸತ್ಯದರ್ಶನ ಸಮಾವೇಶ ಮಾಡಿದ್ದಾರೆ.
SIT ಮಾಡದೇ ಇದ್ದಿದ್ರೆ ಇಷ್ಟು ಸತ್ಯ ಹೊರಗೆ ಬರ್ತಿರಲಿಲ್ಲ. SIT ಮಾಡಿದ್ರಿಂದ ಸತ್ಯ ಹೊರಗೆ ಬಿತ್ತು. ಯಾರ್ಯಾರು ಇದರ ಹಿಂದೆ ಇದ್ದಾರೆ, ಷಡ್ಯಂತ್ರಗಳನ್ನು ಯಾರು ಮಾಡಿದ್ದಾರೆ ಅನ್ನುವಂಥ ಒಂದು ಮಾತು ಗೊತ್ತಾಗಿದೆ. ಕ್ಷೇತ್ರದ ಆಗತಕ್ಕಂಥ ಕಾರ್ಯಗಳನ್ನು ನಿಲ್ಲಿಸಬೇಕು. ಈಗ ಜನ ಬರಲೇಬಾರದು, ಜನ ಬರಬಾರದು ಅಂತ ನಿಲ್ಲಿಸಲಿಕ್ಕೆ ಮನುಷ್ಯನ ಸಾಧ್ಯ. ಅದು ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪನ ಇಚ್ಛೆ.
ಬುರುಡೆ ಗ್ಯಾಂಗ್ ಕುತಂತ್ರ ತನಿಖೆಯಲ್ಲಿ ಬಹಿರಂಗ. dharmasthala ಷಡ್ಯಂತ್ರದ ಬಗ್ಗೆ ಧರ್ಮಾಧಿಕಾರಿ ಮಾತು. dharmasthala ವಿರುದ್ಧ ಬುರುಡೆ ಗ್ಯಾಂಗ್ ಮಾಡಿದ ಷಡ್ಯಂತ್ರ ಜಗಜ್ಜಾಹೀರಾಗಿದೆ. ಮಂಜುನಾಥನ ಕ್ಷೇತ್ರದ ಮೇಲೆ ಅಪಪ್ರಚಾರಿಗಳು ಮಾಡಿದ ಕುತಂತ್ರದ ಮುಖವಾಡ ಕಳಚಿದೆ. ಹೇಗಾದರೂ ಕ್ಷೇತ್ರವನ್ನ ಮುಗಿಸಬೇಕೆಂಬ ಷಡ್ಯಂತ್ರದ ಬಗ್ಗೆ ತನಿಖೆ ನಡೆಸಲು ಸರ್ಕಾರ SIT ರಚಿಸಿರೋದನ್ನ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಸ್ವಾಗತಿಸಿದ್ದಾರೆ.
ಸರ್ಕಾರಕ್ಕೆ ನಾನು ವಿಶೇಷವಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ SIT ಮಾಡಿದ್ದಕ್ಕಾಗಿ ವಿಶೇಷವಾಗಿ ನಾನು ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕೆಂದರೆ SIT ಮಾಡದೇ ಇದ್ದಿದ್ದರೆ ಇಷ್ಟು ಸತ್ಯ ಹೊರಗೆ ಬರ್ತಿರಲಿಲ್ಲ. SIT ಮಾಡಿದ್ರಿಂದ ಸತ್ಯ ಹೊರಗೆ ಬಿತ್ತು. ನಾನು ಮೊದಲನೇ ದಿವಸ ಸುರೇಂದ್ರನಿಗೆ ತಕ್ಷಣ ನಾನು ಸ್ವಾಗತ ಮಾಡೋಣ ಇದನ್ನು.
ಕ್ಷೇತ್ರವನ್ನ ಹೇಗಾದರೂ ಮುಗಿಸಬೇಕೆಂದು ಷಡ್ಯಂತ್ರ. ಕೆಲವರು ಕ್ಷೇತ್ರವನ್ನ ಮುಗಿಸಬೇಕೆಂಬ ಹುನ್ನಾರ ಮಾಡಿದ್ರು. ಅದನ್ನ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನೋಡಿಕೊಳ್ತಾರೆ ಅಂತ dharmasthala ಧರ್ಮಾಧಿಕಾರಿ ಹೇಳಿದ್ದಾರೆ.
ಕ್ಷೇತ್ರವನ್ನು ಹೇಗಾದರೂ ಮುಗಿಸಬೇಕು, ಕ್ಷೇತ್ರದ ಆಗತಕ್ಕಂಥ ಕಾರ್ಯಗಳನ್ನು ನಿಲ್ಲಿಸಬೇಕು. ಇಲ್ಲಿಗೆ ಜನ ಬರಲೇಬಾರದು, ಜನ ಬರಬಾರ್ದು ಅಂತೇಳಿ ನಿಲ್ಲಿಸಲಿಕ್ಕೆ ಮನುಷ್ಯನ ಸಾಧ್ಯ. ಅದು ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪನ ಇಚ್ಛೆ.
dharmasthala ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ. ಕಳಂಕ ನಿವಾರಣೆಗೆ ಸತ್ಯದರ್ಶನ ಸಮಾವೇಶ.
ದೃಷ್ಟ್ವಾ ಭ್ರಾತರಂ ಪ್ರಾಣಸಂವಿದಂ ಹನ್ಯಮಾನಂ ಬಲಂಚೈವ ಶುಂಭಶ್ಕ್ರೋಧ್ಬ್ರವೀದ್ವಚಃ. ಓಂ ಬಲಾಬಲೇ ಪ್ರತಿಷ್ಠೆ ತ್ವಾಂ ಮಹಾದುರ್ಗೆ ಗರ್ಭಮಾವಹ ಅನ್ಯಾಸಾಂ ಬಲ.
dharmasthala ಮೇಲಿರುವ ಕಳಂಕ ನಿವಾರಣೆಗೆ ಇಂದು ಚಂಡಿಕಾ ಯಾಗ ನಡೆಸಲಾಯಿತು. ಅಮೃತವರ್ಷಿಣಿ ಸಭಾಂಗಣದಲ್ಲಿ ಬೆಳ್ತಂಗಡಿ ತಾಲೂಕಿನ ಭಕ್ತವೃಂದ ಈ ಚಂಡಿಕಾ ಯಾಗವನ್ನ ಹಮ್ಮಿಕೊಂಡಿತ್ತು. ದೇವಸ್ಥಾನದ ಮೇಲೆ ಬಂದ ಎಲ್ಲ ಅಪಮಾನ ದೂರವಾಗಲಿ, ವೀರೇಂದ್ರ ಹೆಗ್ಗಡೆ ಮೇಲಿನ ಷಡ್ಯಂತ್ರ ದೂರವಾಗಲಿ ಅಂತ ಪೂಜೆ ಜೊತೆ ಸತ್ಯದರ್ಶನ ಸಮಾವೇಶ ನಡೆಸಲಾಯಿತು. Dinesh Kashipatna, Republic Kannada, Mangaluru.
dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಧರ್ಮಾಧಿಕಾರಿಗಳು ಮಾತಾಡಿದ್ದಾರೆ. ತಮ್ಮ ಹರಿತವಾದ ಮಾತಿನ ಮೂಲಕ ಅಪಪ್ರಚಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಹಾಗೆಯೇ ಸನ್ನಿಧಿಯ ಕಳಂಕ ನಿವಾರಣೆಗೆ ಭಕ್ತರು ಸತ್ಯದರ್ಶನ ಸಮಾವೇಶ ಮಾಡಿದ್ದಾರೆ.
SIT ಮಾಡದೇ ಇದ್ದಿದ್ರೆ ಇಷ್ಟು ಸತ್ಯ ಹೊರಗೆ ಬರ್ತಿದ್ದಿರಲಿಲ್ಲ. SIT ಮಾಡಿದ್ರಿಂದ ಸತ್ಯ ಹೊರಗೆ ಬಿದ್ದಿದೆ. ಯಾರ್ಯಾರು ಇದರ ಹಿಂದೆ ಇದ್ದಾರೆ, ಷಡ್ಯಂತ್ರಗಳನ್ನು ಯಾರು ಮಾಡಿದ್ದಾರೆ ಅನ್ನುವಂಥ ಒಂದು ಮಾತು ಗೊತ್ತಾಗಿದೆ. ಕ್ಷೇತ್ರದ ಆಗತಕ್ಕಂಥ ಕಾರ್ಯಗಳನ್ನು ನಿಲ್ಲಿಸಬೇಕು. ಈಗ ಜನ ಬರಲೇಬಾರದು, ಜನ ಬರಬಾರದು ಅಂತ ನಿಲ್ಲಿಸಲಿಕ್ಕೆ ಮನುಷ್ಯನ ಸಾಧ್ಯ. ಅದು ಮಂಜುನಾಥ ಸ್ವಾಮಿ ಅಣ್ಣಪ್ಪನ ಇಚ್ಛೆ.
ಬುರುಡೆ ಗ್ಯಾಂಗ್ ಕುತಂತ್ರ ತನಿಖೆಯಲ್ಲಿ ಬಹಿರಂಗ. dharmasthala ಷಡ್ಯಂತ್ರದ ಬಗ್ಗೆ ಧರ್ಮಾಧಿಕಾರಿ ಮಾತು. dharmasthala ವಿರುದ್ಧ ಬುರುಡೆ ಗ್ಯಾಂಗ್ ಮಾಡಿದ ಷಡ್ಯಂತ್ರ ಜಗಜ್ಜಾಹೀರಾಗಿದೆ. ಮಂಜುನಾಥನ ಕ್ಷೇತ್ರದ ಮೇಲೆ ಅಪಪ್ರಚಾರಿಗಳು ಮಾಡಿದ ಕುತಂತ್ರದ ಮುಖವಾಡ ಕಳಚಿದೆ. ಹೇಗಾದರೂ ಕ್ಷೇತ್ರವನ್ನ ಮುಗಿಸಬೇಕೆಂಬ ಷಡ್ಯಂತ್ರದ ಬಗ್ಗೆ ತನಿಖೆ ನಡೆಸಲು ಸರ್ಕಾರ SIT ರಚಿಸಿರೋದನ್ನ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಸ್ವಾಗತಿಸಿದ್ದಾರೆ.
ಸರ್ಕಾರಕ್ಕೆ ನಾನು ವಿಶೇಷವಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ SIT ಮಾಡಿದ್ದಕ್ಕಾಗಿ ವಿಶೇಷವಾಗಿ ನಾನು ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕೆಂದರೆ SIT ಮಾಡದೇ ಇದ್ದಿದ್ದರೆ ಇಷ್ಟು ಸತ್ಯ ಹೊರಗೆ ಬರ್ತಿರಲಿಲ್ಲ. SIT ಮಾಡಿದ್ರಿಂದ ಸತ್ಯ ಹೊರಗೆ ಬಿದ್ದು. ನಾನು ಮೊದಲನೇ ದಿವಸ ಸುರೇಂದ್ರನಿಗೆ ತಕ್ಷಣ ನಾನು ಸ್ವಾಗತ ಮಾಡೋಣ. ಇದು
ಕ್ಷೇತ್ರವನ್ನ ಹೇಗಾದರೂ ಮುಗಿಸಬೇಕೆಂದು ಷಡ್ಯಂತ್ರ. ಕೆಲವರು ಕ್ಷೇತ್ರವನ್ನ ಮುಗಿಸಬೇಕೆಂಬ ಹುನ್ನಾರ ಮಾಡಿದ್ರು. ಅದನ್ನ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನೋಡಿಕೊಳ್ತಾರೆ ಅಂತ dharmasthala ಧರ್ಮಾಧಿಕಾರಿ ಹೇಳಿದ್ದಾರೆ.
ಕ್ಷೇತ್ರವನ್ನು ಹೇಗಾದರೂ ಮುಗಿಸಬೇಕು, ಕ್ಷೇತ್ರದ ಆಗತಕ್ಕಂಥ ಕಾರ್ಯಗಳನ್ನು ನಿಲ್ಲಿಸಬೇಕು. ಈಗ ಜನ ಬರಲೇಬಾರದು, ಜನ ಬರಬಾರ್ದು ಅಂತ ನಿಲ್ಲಿಸಲಿಕ್ಕೆ ಮನುಷ್ಯನ ಸಾಧ್ಯ. ಅದು ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪನ ಇಚ್ಛೆ.
dharmasthala ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ, ಕಳಂಕ ನಿವಾರಣೆಗೆ ಸತ್ಯದರ್ಶನ ಸಮಾವೇಶ.
ದೃಷ್ಟ್ವಾ ಭ್ರಾತರಂ ಪ್ರಾಣಸಂವಿದಂ ಹನ್ಯಮಾನಂ ಬಲಂಚೈವ ಶುಂಭಶ್ಕ್ರೋತ್ಪ್ರವೀದ್ವಚ ಸ್ವಾಹಾ. ಓಂ ಬಲಾಬಲೇ ಪ್ರದುಷ್ಟೇ ತ್ವಾಂ ಮಹಾದುರ್ಗೆ ಗರ್ಭಮಾವಹ ಅನ್ಯಾಸಾಂ ಬಲ.
dharmasthala ಮೇಲಿರುವ ಕಳಂಕ ನಿವಾರಣೆಗೆ ಇಂದು ಚಂಡಿಕಾ ಯಾಗ ನಡೆಸಲಾಯಿತು. ಅಮೃತವರ್ಷಿಣಿ ಸಭಾಂಗಣದಲ್ಲಿ ಬೆಳ್ತಂಗಡಿ ತಾಲೂಕಿನ ಭಕ್ತವೃಂದ ಈ ಚಂಡಿಕಾ ಯಾಗವನ್ನ ಹಮ್ಮಿಕೊಂಡಿತ್ತು. ದೇವಸ್ಥಾನದ ಮೇಲೆ ಬಂದ ಎಲ್ಲ ಅಪಮಾನ ದೂರವಾಗಲಿ, ವೀರೇಂದ್ರ ಹೆಗ್ಗಡೆ ಮೇಲಿನ ಷಡ್ಯಂತ್ರ ದೂರವಾಗಲಿ ಅಂತ ಪೂಜೆ ಜೊತೆ ಸತ್ಯದರ್ಶನ ಸಮಾವೇಶ ನಡೆಸಲಾಯಿತು. Dinesh Kashipatna, Republic Kannada, Mangaluru.
dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಧರ್ಮಾಧಿಕಾರಿಗಳು ಮಾತಾಡಿದ್ದಾರೆ. ತಮ್ಮ ಹರಿತವಾದ ಮಾತಿನ ಮೂಲಕ ಅಪಪ್ರಚಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಹಾಗೆಯೇ ಸನ್ನಿಧಿಯ ಕಳಂಕ ನಿವಾರಣೆಗೆ ಭಕ್ತರು ಸತ್ಯದರ್ಶನ ಸಮಾವೇಶ ಮಾಡಿದ್ದಾರೆ.
SIT ಮಾಡದೇ ಇದ್ದಿದ್ರೆ ಇಷ್ಟು ಸತ್ಯ ಹೊರಗೆ ಬರ್ತಿದ್ದಿರಲಿಲ್ಲ. SIT ಮಾಡಿದ್ರಿಂದ ಸತ್ಯ ಹೊರಗೆ ಬಿದ್ದಿದೆ. ಯಾರ್ಯಾರು ಇದರ ಹಿಂದೆ ಇದ್ದಾರೆ, ಷಡ್ಯಂತ್ರಗಳನ್ನು ಯಾರು ಮಾಡಿದ್ದಾರೆ ಅನ್ನುವಂಥ ಒಂದು ಮಾತು ಗೊತ್ತಾಗಿದೆ. ಕ್ಷೇತ್ರದ ಆಗತಕ್ಕಂಥ ಕಾರ್ಯಗಳನ್ನು ನಿಲ್ಲಿಸಬೇಕು. ಇಲ್ಲಿಗೆ ಜನ ಬರಲೇಬಾರದು, ಜನ ಬರಬಾರದು ಅಂತ ನಿಲ್ಲಿಸಲಿಕ್ಕೆ ಮನುಷ್ಯನ ಸಾಧ್ಯ. ಅದು ಮಂಜುನಾಥ ಸ್ವಾಮಿ ಅಣ್ಣಪ್ಪನ ಇಚ್ಛೆ.
ಬುರುಡೆ ಗ್ಯಾಂಗ್ ಕುತಂತ್ರ ತನಿಖೆಯಲ್ಲಿ ಬಹಿರಂಗ. dharmasthala ಷಡ್ಯಂತ್ರದ ಬಗ್ಗೆ ಧರ್ಮಾಧಿಕಾರಿ ಮಾತು. dharmasthala ವಿರುದ್ಧ ಬುರುಡೆ ಗ್ಯಾಂಗ್ ಮಾಡಿದ ಷಡ್ಯಂತ್ರ ಜಗಜ್ಜಾಹೀರಾಗಿದೆ. ಮಂಜುನಾಥನ ಕ್ಷೇತ್ರದ ಮೇಲೆ ಅಪಪ್ರಚಾರಿಗಳು ಮಾಡಿದ ಕುತಂತ್ರದ ಮುಖವಾಡ ಕಳಚಿದೆ. ಹೇಗಾದರೂ ಕ್ಷೇತ್ರವನ್ನ ಮುಗಿಸಬೇಕೆಂಬ ಷಡ್ಯಂತ್ರದ ಬಗ್ಗೆ ತನಿಖೆ ನಡೆಸಲು ಸರ್ಕಾರ SIT ರಚಿಸಿರೋದನ್ನ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಸ್ವಾಗತಿಸಿದ್ದಾರೆ.
ಸರ್ಕಾರಕ್ಕೆ ನಾನು ವಿಶೇಷವಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ SIT ಮಾಡಿದ್ದಕ್ಕಾಗಿ ವಿಶೇಷವಾಗಿ ನಾನು ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕೆಂದರೆ SIT ಮಾಡದೇ ಇದ್ದಿದ್ರೆ ಇಷ್ಟು ಸತ್ಯ ಹೊರಗೆ ಬರ್ತಿರಲಿಲ್ಲ. SIT ಮಾಡಿದ್ರಿಂದ ಸತ್ಯ ಹೊರಗೆ ಬಿದ್ದು. ನಾನು ಮೊದಲನೇ ದಿವಸ ಹೆಸರನ್ನು ನನಗೆ ತಕ್ಷಣ ನಾನು ಸ್ವಾಗತ ಮಾಡೋಣ ಇದನ್ನು.
ಕ್ಷೇತ್ರವನ್ನ ಹೇಗಾದರೂ ಮುಗಿಸಬೇಕೆಂದು ಷಡ್ಯಂತ್ರ. ಕೆಲವರು ಕ್ಷೇತ್ರವನ್ನ ಮುಗಿಸಬೇಕೆಂಬ ಹುನ್ನಾರ ಮಾಡಿದ್ರು. ಅದನ್ನ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನೋಡಿಕೊಳ್ತಾರೆ ಅಂತ dharmasthala ಧರ್ಮಾಧಿಕಾರಿ ಹೇಳಿದ್ದಾರೆ.
ಕ್ಷೇತ್ರವನ್ನು ಹೇಗಾದರೂ ಮುಗಿಸಬೇಕು, ಕ್ಷೇತ್ರದ ಆಗತಕ್ಕಂಥ ಕಾರ್ಯಗಳನ್ನು ನಿಲ್ಲಿಸಬೇಕು. ಇಲ್ಲಿಗೆ ಜನ ಬರಲೇಬಾರದು, ಜನ ಬರಬಾರದು ಅಂತ ನಿಲ್ಲಿಸಲಿಕ್ಕೆ ಮನುಷ್ಯನ ಸಾಧ್ಯ. ಅದು ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪನ ಇಚ್ಛೆ.
dharmasthala ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ, ಕಳಂಕ ನಿವಾರಣೆಗೆ.